ಲೇ ಸರಸ್ವತಿ, ಸರಸ್ವತಿ, ಅದ್ಯಾರು ಹಿಂಗೆ ಮುಳುಗ್ತಾವ್ರೆ? ಸರಸ್ವತಿ,
ಏನಮ್ಮ ಕಾಮಚ್ಚಮ್ಮ, ಏನ?
ಅದ್ಯಾರ್ಲೆ ಹಿಂಗೆ ಮುಳುಗ್ತಾ ಇರೋದ?
ನಗು ನಮ್ಮ ನಗು ನಗು. ಹ್ಞೂ, ನಾತಡಿ ಲಾಟೇಚಿನ ಬಂದೆ ಇಟ್ಕ ಹಿಂಗೆ ಕೂತಾನವನೆ.
ಅಯ್ಯೋ ಏನಪ್ಪ ಇದು? ರಘು, ರಘು.
ಏನಮ್ಮ, ಏನು ಹೇಳು? ಯಾವುದೋ ಹಣೆ ಬರೋ ಹೋಗಮ್ಮ ನಮ್ಕ. ಥೋ, ನಿಮ್ಮ ಮಗನಾಗ ಹುಟ್ಟಕ್ಕ ಅದೇನು ಕರ್ಮ ಮಾಡಿದ್ನೋ ಅದೇನು ಕತೆನೋ. ಏನಮ್ಮ ಇದ್ವಾ, ಏನು ಹೇಳು?
ಅದೇನು ಬೇಕು ಅದೇನು ಕತೆನೋ ಅವನ್ಕ? ಹಾಂ, ಎಲ್ಲನ ಒಕ್ಕಲ್ಲ ಆ ಹುಡುಗಿ ಕೈಗೆ ಒಂದು ಪೂಜೆನ ಮಾಡ್ಸಿದ್ರೆ ಆಗೋತ್ವಾ?
ಅದಾಗೋ ಕೆಲಸನೇನಮ್ಮ? ನಮ್ಮವನು ಒಪ್ತಾನೇನಮ್ಮ ಚೈತನ್ಯ ನಾಲ್ಕು ಗಂಟೆ ಕೆಲ್ಸಕ್ಕ? ಹಾಂ, ಒಪ್ಪನ ಒಪ್ತಾನ? ನಾವೇ ಏನಾದರೂ ಪರಿಹಾರ ಕಂಡ್ಕೊಬೇಕು. ತೋ, ಊರಾಗ ಜನ ಬಾಯಿಗೆ ಬಂದಾಗ ಮಾತಾಡ್ಕೊಂತವ್ರೆ, ಬದುಕಿರೋವಾಗೂ ನೆಮ್ಮದಿ ಕೊಡಿಲ್ಲ, ಸತ್ತ ಮೇಲೂ ನೆಮ್ಮದಿ ಕೊಡಿಲ್ಲ ಅಂತ. ಏನಮ್ಮ ಇದು ನಮ್ಮನೆ ಕೆಟ್ಟ ಹೆಸರು?
ಅಯ್ಯೋ ಆ ಪಾಪಣ್ಣ ರಾತ್ರಿ ಹೋಗಿ ಕತ್ತಿಟ್ಕೊಂಬಿಟ್ಟಿದ್ನಂತಪ್ಪ. ಆಯಪ್ಪನ ಕೂತ್ ಜರ ಬಂದು ಕೂತವನೆ ಮನೆಗ, ಮಗಳನ್ನ ಹೆಂಗಂದ್ರೆ ಹಂಗೆ ಬೈತಾವನೆ. ಇಬ್ರು ಕಿತ್ಲಾಡ್ತಾವ್ರೆ ತಂದೆ ಮಗಳು.
ನೋಡ್ದೇನಮ್ಮ, ನೋಡ್ದಾ? ನಿಮ್ಮ ಕೈಗೆ ಆತದೋ ಆಗಲ್ಲ ಅಂತ ಹೇಳ್ರಿ.
ಏನಾಗ್ತದೆ ಏನಾಗಲ್ಲ, ಅದೇನೋ ನಂಗೇನೋ ಅರ್ಥನೇ ಆಗ್ತಾ ಇಲ್ಲ.
ನಾನೇ ಏನೇನು ಮಾಡಿಸ್ತೀನಿ ರಮ್ಮ. ಏನಮ್ಮ ಇದು?
ಏನು ಮಾಡಿಸ್ತೀಯಪ್ಪ? ಏನು ಮಾಡ್ಸಂಗಿದ್ರು ತಿಥಿ ಮುಗಿಯೋವರೆಗೂ ಏನು ಮಾಡ್ಸೋಕ್ಕಾಗಲ್ಲ.
ಓ, ಇತ್ತಿತ್ತಿ ಬೇರೆ ಅದಲ್ಲ.
ತಿಥಿ ಮುಗಿದ್ಬಿಡ್ಲೆ ಆಮೇಲೆ ಏನು ಬೇಕೋ ಮಾಡ್ಸೋಣ ಇರು. ತಿಥಿ ಮುಗಿದ್ಮೇಲೆ ಅವನು ಈ ಕಡೆಗೆ ತಲೆ ಹಾಕ್ದಿರ ಇರ್ತಾನೇನೋ. ಅವಳನ್ನ ಕರ್ಕೊಂಡೋಗಿ ಹೆಂಗೆ ಪೂಜೆ ಮಾಡಿಸ್ಕೊಂಬಂದ್ಬಿಟ್ಟಿದ್ರೆ ಸರಿ ಹೋಗುತ್ತಪ್ಪು. ಹಾಂ, ಸರಿ ಹೋಗ್ಬಿಟ್ಟಿರೋದು. ಏನನ್ನ ಮಾಡಿ ಕರ್ಕೊಂಡು ಹೋಗ್ಬೇಕಲ್ಲ ಅವಳನ್ನ.
ನಾವು ಕರ್ಕೊಂಡು ಹೋಗೋಕ್ಕಾಗ್ತದೇನಮ್ಮ? ಆತದಾ? ಹ್ಞೂ, ಎಂತ ಮಾತು ಹೇಳ್ತೀಯ? ಏನ ಎಂಬುಜ ಮುನ್ಕ ಬಾಯಿ ಕೊಟ್ಟು ಗೆಲ್ಲಂಗೈತೇನಮ್ಮ? ಹಾಂ,
ಏನದು ಅಮ್ಮಳು ಮಗನು ಪಿತ ಪಿತ ಅಂತ ಮಾತಾಡ್ತಾರೆ? ಸರಿ ಕೇಳ್ತಾನ.
ನೀನು ಏನೋ ಮಾತಾಡಬೇಕು ಬಮ್ಮ ಇಲ್ಲಿ ಅಂತ ಈಚೆಗೆ ಕರ್ಕೊಂಬಂದ ಹಂಗೆ ಕರ್ಕೊಂಡೋಗಿ ಒಂದೇ ಒಂದು ಸಾಂಬ್ರಾಣಿ ಕಟ್ಟಿ ಒಂದೇ ಎರಡು ಹಂಗೆ ಸಾಂಬ್ರಾಣಿ ಹಾಕ್ಸ್ಬಿಟ್ರೆ ಸಾಕಪ್ಪ, ಸಾಕು. ಅದೇನೋ ಅವಳ ಮೇಲೆ ಬಲೆ ಪ್ರಾಣ ಇಟ್ಕೊಂಡಿದ್ನಪ್ಪ ಇವನು ರಾಕೇಶ್ನು. ಅವಳಂದ್ರೆ ಈ ಪ್ರಾಣ ಬಿಡ್ತಾ ಇದ್ನು, ಅದ್ಯಾಕೋ ಅದೇನೋ. ಒಂದೆರಡು ಸಾಂಬ್ರಾಣಿ ಕಡ್ಡಿ ಎತ್ಕೊಂಡೋಗೆ ಸಾಂಬ್ರಾಣಿ ಹಾಕ್ಬಿಟ್ರೆ ಅಷ್ಟೇ ಸಾಕು, ಬರಲ್ಲಂತೆ ಇನ್ನ.
ಹಂಗಂತೀಯಾ?
ಅದೊಂದು ಕೆಲಸ ಮಾಡ್ಕೊಟ್ಬಿಡಪ್ಪ ರಘು, ಇನ್ನೇನು ಬೇಡ. ಕಾರುಣ್ಯ ಕೇಳ್ಬಿಡ, ನೀವೇ ಹೋಗಿ ಆ ಬಾಮ್ಮ ಇಲ್ಲಿ ಚೈತನ್ಯ ಅದೇನೋ ಬುಕ್ಕುಗಳವೆ ನೋಡಿಯಾ ಅಂತ ಕರ್ಕೊಂಡು ಈಚೆಗೆ ಬಂದು ಅವಳಿಗೆ ಹೇಳಿ ಏನೇನೋ ನೈಸ್ ಮಾಡಿ ಕರ್ಕೊಂಡು ಹೋಗ್ಬೇಕು ನೋಡ್ರಗು, ಕರ್ಕೊಂಡು ಹೋಗ್ಬೇಕು. ಇಲ್ಲ ಅಂತಂದರೆ ನಮ್ಗೆ ತಪ್ಪಿದ್ದಲ್ಲ.
ಆಗಲಿ, ನೋಡ್ತೀನಿ ರಮ್ಮ, ಓದ್ತೀನಿ ಮನೆ ಹತ್ರಕ್ಕ. ಯಾರು ಇರ್ಕೂಡ್ದು, ಅವಳೊಬ್ಳೇ ಇರಬೇಕು. ಆವಾಗ ಕೇಳ್ತೀನಿ ನಾನು.
ಹಂಗೆ ಮಾಡು. ಸರಸ್ವತಿ,
ಏನಮ್ಮ, ಏನ್ ಹೇಳು?
ಇವಳು ಬಲು ಬಿತ್ರಿ.
ಹಾ, ಬಿತ್ತಲೇನೆ. ಏನ್ ಹೇಳು? ಓಹೋ, ಏನು ಅಮ್ಮನು ಮಗನು ಪಿತ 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 ಅಂತಾಳೆ ಏನು? ಹಾ, ಏನ್ ಹೇಳು?
ಅಯ್ಯೋ ಏನು ಪಿಸ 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 ಅಂತ ಏನು ಮಾತಾಡಿಲ್ಲಮ್ಮ. ನೀನು ಕಾಣ್ದಿರ ಏನು ಮಾತಾಡಲಿ ನಾನು?
ಅದೇನು ಹೇಳು?
ಆ ಪಾತ್ರೆ ಹಂಗ ಎಲ್ಲ ಹಂಗೆ ಈಚೆಗೆ ಹಾಕಿದ್ರಿ ಬಾ. ಆ ಸುಣ್ಣ ಬಣ್ಣರಷ್ಟು ಬೆಳಿಬೇಡ, ತಿಥಿ ಅಷ್ಟೊಳಗೆ ಬಾಂಗೆ.
ಅಡ್ಗೆ ಮಾಡಿಕ್ಬಿಟ್ಟು ಬರ್ತೀನಿ ನಡಿ. ಹ್ಮ್, ಬರ್ತೀನಿ ನಡಿ. ಪಾಪನ್ ತಾತ ನಾವನ ಹೋಗ್ಬಿಟ್ನಾ?
ಅಯ್ಯೋ ಗ್ವಾಮಲ್ಲಿ ಇಟ್ಕೊಂಡಿದ್ನಂತೆ. ಜ್ವರ ಬಂದು ಕೂತವನ್ ಮನ್ಯಾಗ ಬಂದು ತಂದೆ ಮಗಳು ಜಗಳ. ನಾನಿತ್ತು ಹೊರಟು ಬಂದೆ, ಇವಳು ನಂಬ್ಕೊಂಡ್ರೆ ಯಾವುದೂ ಆಗಲ್ಲ ಅಂತ ಅನ್ಬಿಟ್ಟು. ಅಜ್ಜಯಮ್ಮ ನಂಗೆ ಕೂಗ್ತೀನಿ ತಡಿ. ಮೂವರು ಅದು ಸೇರ್ಕೊಂಡು ಮನೆ ಕ್ಲೀನ್ ಮಾಡಕನ ಯಾರನ್ನ ಬಂದು ಸುಣ್ಣ ಬಣ್ಣ ಬಳಿತಾರೆ.
ಹ್ಞೂ ತಡಿ, ಹೋಗು ಹೋಗು, ಬರ್ತೀನಿ ಹೋಗು ನಾನು.
ಹೋಗಪ್ಪ ಹೋಗು, ಎದ್ದೋಗು, ಕೂತ್ಕೊಂಡಿದ್ರೆ ಆಗಲ್ಲ, ಹೋಗು. ಹೋಗ್ಬಿಟ್ಟು ಅದೇನೋ ನೋಡೋಗು, ಕೇಳ್ಕ ಬೇಕಾರೆ. ನೋಡಮ್ಮ ಇದೊಂದು ಸಹಾಯ ಮಾಡ್ಕೊಟ್ಬಿಡಮ್ಮ ನಮ್ಕ, ಇನ್ನೇನು ಬೇಡ ಅಂತ ಕೇಳ್ಕ, ಏನು ಪರವಾಗಿಲ್ಲ.
ಸರಿ ಓದ್ತೀನಿ ತಡಿ, ಯಾರವರೋ ಯಾರಿಲ್ಲ.
ಸರ್ ನಾನು ಓದ್ತೀನಿ. ಹಾಂ.
ಹ್ಞೂ ಸರಮ್ಮ.
ಒಳ್ಳೆ ಓದ್ತಾವಲ್ಲ ಓದ್ತಾವಳೆ ನಿಮ್ಮ ಅಮ್ಮನ ಯಾತೋತಾಳೆ ನಿಂಗ ತೇತಳನ ಕಕ ಹೋಗಿ ಪೂಜೆ ಮಾಡ್ಸು ಅಂತ.
ಏಯ್ ಇಲ್ಲ, ಏನು ಹೇಳಿಲ್ಲ ನಮ್ಮ ಅಮ್ಮನ.
ಏ ನೀನ್ ಬಾಯ್ ಮುಚ್ಚಂತಲೇ ನೀನೆಲ್ಲ ಯೋಬರ ನನ್ನ ಹತ್ರ. ಹ್ಞೂ ನಂಗೇನ್ ತಿಳಿಯಲ್ಲ ಅನ್ಕೊಂಡಿದ್ದೇನಾ? ಹಾ ನಂಗೇನ್ ತಿಳಿಯಲ್ಲ, ನೀನ್ ಬಾಯ್ ಮುಚ್ಚಂತುತ. ಓಹೋ ಎಂತವಳ ನೀನು?
ಬೈಲಿ ಸರಸ್ವತಿ ಬೈಲಿ.
ಏನ ಏನ್ ಹೇಳ?
ಅಲ್ಲ, ಎರಡು ದಿವ್ಸದಿಂದನೂ ಅವ್ನು ಬರ್ತಾ ಇದ್ನು, ಮಾತಾಡ್ತಾ ಇದ್ನು, ನಿಂಗೆ ಯಾಕೆ ಜ್ವರ ಬಂದಿಲ್ಲ? ನಂಗೆ ಯಾಕೆ ಬಂದಿದೆ?
ಏ ಮುಳುತು ಮುಳುತು ಕಳತ್ತದಿತ್ತ, ನೀನು ಮಂತು ತರಿ ಇಲ್ಲ, ಅದಕ್ಕೆ ನಿಂಗೆ ದಡ ಬಂದಿಡೋದು.
ಬಾ ಬಾ ಬಾ, ನಿಂಕಿರೋ ಬಾಯಿ ಊರಾಗ ಯಾರಿಗೂ ಇಲ್ಲಮ್ಮ, ಅಷ್ಟು ಬಾಯಿ ಹುಟ್ಟುಬಿಟ್ಟದ್ ನಿಂಕ.
ನಿಂತೇ ಇಲ್ಲ ಬಾಯಿ. ಓಹೋ ನಮ್ಮ ಅಮ್ಮನ ಇವತ್ತಾಳೆ ತುದುಗುತ್ತಾಳ ಹೋಗು ನಿಂಕ ತೇತಣ ಕಕ ಹೋಗಕ್ಕ.
ಏಯ್ ಏನು ಇಲ್ಲ ಹೋಗು, ನಮ್ಮ ಅಮ್ಮನ ಏನೋ ಸುಮ್ಮನೆ ಹಿಂಗೆ ಹೇಳ್ತಾ ಇದ್ಲು ಮನೆ ಸುದ್ದಿ, ಕಾಸು ಬೇಕು ಅಂತ.
ಬಾಯಿ ಮುತ್ತಂದಿಡಪ್ಪ, ನೀನು ನಿಮ್ಮ ಅಮ್ಮನ ಪಿತ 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 ಅಂತ ಹೇಳಿ ನಾನೇ ನೋರಿಲ್ಲೇ. ಓ ಎಂತ ಮಾತು ಹೇಳ್ತೀಯ? ನಮ್ಮ ಅಮ್ಮನ ಪಡಕೆ ಎತ್ಕೊಂಡು ಏನೋ ಹಿಂದಿಗಿಂದ ಬಿದ್ದಾಳು, ಹೋಬರ ನೀನು ಹೋಗು.
ನಾನು ಹಿಂಗೆ ಕುತ್ಕೊಂಡಿದ್ರೆ ಇದಕ್ಕೆ ಪರಿಹಾರ ಸಿಕ್ಕಲ್ಲ, ಏನಾದರೂ ಒಂದು ಕೆಲಸ ಮಾಡೇಬೇಕು.
ಏನು ಪಾಪ ಏನೋ ಸ್ಕೆಚ್ ಆಗ್ತಾ ಇದ್ದೀರಾ?
ಅಯ್ಯೋ ನಿಮ್ಮ ಅಮ್ಮನ ಹತ್ರ ಸ್ಕೆಚ್ ಹಾಕಿ ಬದ್ಕಂಗಿದ್ದೀನಿ ನಮ್ಮ ನಾನು, ಏನು ಸ್ಕೆಚ್ಚು ಇಲ್ಲಮ್ಮ.
ಚೈತನ್ಯನ ರಾಕೇಶ್ನ ಸಮಾಧಿ ಹತ್ರ ಹೆಂಗ್ ಕರ್ಕೊಂಡೋಗೋದು ಅಂತ ಪ್ಲಾನ್ ಮಾಡ್ತಾ ಇದ್ದೀರಿ ತಾನೇ ನೀವು?
ಹಾಂ ಇಲ್ಲ ಇಲ್ಲ ಇಲ್ಲ.
ಪಾಪ ನೀವು ಬೆಚ್ಚಗಿರಿ ಆಯಿತಾ, ಅದನ್ನೆಲ್ಲ ನಾನು ನೋಡ್ಕೊತೀನಿ.
ಹಾಂ ಹ್ಞೂ ಎಲ್ಲಿಗೆ ಹೋಗ್ತಾ ಇದೀಯಾ?
ಹಾಂ ಬಂದೆ.
ಇವ್ರನ್ನೆಲ್ಲ ನಂಬ್ಕೊಂಡ್ರೆ ಆಗಲ್ಲ, ನಾನೇ ಏನೇನ ಮಾಡಿ ಚೈತನ್ಯನ ಸಮಾಧಿ ಹತ್ರ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗಲೇಬೇಕು. ಕಾರುಣ್ಯ ಅಂತೂ ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ಮಾಡಲ್ಲ, ಸರಸ್ವತಿ ಅಂತೂ ಇದ್ದಿದ್ದು ಇಲ್ಲೇ ಇಲ್ಲ. ಈ ಕೆಲಸಕ್ಕೆ ನಾನೇ ಮುಂದೆ ಹೋಗಬೇಕು, ಇಲ್ಲ ಅಂತಂದರೆ ಇನ್ನೂ ಏನೇನು ಅನುಭವಿಸ್ಬೇಕು ಗೊತ್ತಿಲ್ಲ. ಚೈತನ್ಯನ ಹೆಂಗನ ಮಾಡಿ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗ್ತೀನಿ, ಬಿಡಲ್ಲ, ಗ್ಯಾರಂಟಿ ಕರ್ಕೊಂಡು ಹೋಗ್ತೀನಿ.
ಝಾನ್ಸಿ, ಝಾನ್ಸಿ ಮೇಡಮ್, ಝಾನ್ಸಿ ಬಾ ಝಾನ್ಸಿ ಇಲ್ಲಿ. ಹಾಂ ಬಂದೆ ಮೇಡಮ್. ಮೇಡಮ್ ಈಗ ಹೇಗಿದ್ದೀರಾ ಮೇಡಮ್? ಝಾನ್ಸಿ ಅಶೋಕ್ ಫೋನ್ ಮಾಡಿದ್ರೆ ಟೂ ಡೇಸ್ ಲೀವ್ ಅಂತ ಹೇಳು ಝಾನ್ಸಿ, ನಂಗೆ ತುಂಬಾ ಜ್ವರ ಬಂದ್ಬಿಟ್ಟಿದೆ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಮೇಡಮ್ ಯಾಕೆ ಮೇಡಮ್ ಇದ್ದಕ್ಕಿದ್ದಾಗ ಇಷ್ಟೊಂದು ಜ್ವರ ಬಂದಿದೆ? ರಾತ್ರಿ ದೆವ್ವ ನೋಡಿದೆ ಝಾನ್ಸಿ, ಅವಾಗಿಂದ ನಂಗೆ ಇರೋಕ್ಕಾಗ್ತಾ ಇಲ್ಲ. ಪಾಪು ಎಲ್ಲಿ? ಅವನ ನಿಮ್ಮ ಮೇಲೆ ಮಲ್ಕೊಂಡಿದ್ದಾನ ಮೇಡಮ್. ಅಯ್ಯೋ ಬಿತ್ಕಿದ್ದು ಹೋದ್ರೆ ಚಿನ್ನು ಬಂಗಾರಿ, ಅಯ್ಯೋ ಮಗು ಬಿತ್ತೋಗಿದ್ರೆ ಏನು ಕತೆ? ಮೇಡಮ್ ಹಾಸ್ಪಿಟಲ್ಗಾದ್ರೂ ಹೋಗೋಣ. ಬೇಡ ಝಾನ್ಸಿ, ತುಂಬ ಸುಸ್ತಾಗ್ತಾ ಇದೆ ನನಗೆ, ಜ್ವರ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಮಗುನ ನನ್ನ ಹತ್ರ ಮಲಗಿಸ್ಬೇಡ ಝಾನ್ಸಿ, ಅವನಿಗೇನಾದರೂ ಜ್ವರ ಬಂದರೆ ಏನು ಮಾಡೋದು? ಸರಿ ಮೇಡಮ್. ನಮ್ಮಪ್ಪಗೊಂದು ಫೋನ್ ಮಾಡಬೇಕು ಝಾನ್ಸಿ, ಫೋನ್ ತಂದ್ಕೊಡು. ಸರಿ ಮೇಡಮ್. ಫೋನ್ ರಿಂಗ್ ಆಗ್ತೈತೆ, ಯಾರು ಎತ್ತಾನೆ ಇಲ್ವಲ್ಲ. ಪಾಪನ ಕರ್ಕೊಂಡೋಗು ಝಾನ್ಸಿ, ಅವನಿಗೂ ಜ್ವರ ಏನಾದರೂ ಬಂದರೆ ಏನು ಮಾಡೋದು? ಹಾಂ ಮೇಡಮ್. ಮೇಡಮ್, ಏನಾದರೂ ಬಿಸಿ ಬಿಸಿ ಕಾಫಿ ಏನಾದರೂ ಮಾಡ್ಕೊಂಡು ಕೊಡ್ಲಾ? ಏನೂ ಬೇಡ ಝಾನ್ಸಿ, ನನಗೆ ಪ್ರಾಣ ಹೋಗ್ತೈತೇನೋ ಅಂತ ಅನ್ನಿಸ್ತೈತೆ.
ಹಲೋ.
ಹಲೋ ಅಪ್ಪ, ನಾನು ಸಿಂಚು.
ಹಾಂ, ಯಾಕಮ್ಮ, ಏನಾಯಿತು? ಯಾಕೆ ಹಂಗೆ ಮಾತಾಡ್ತಾ ಇದೀಯಾ?
ಅಪ್ಪ, ನಂಗೆ ಪ್ರೀತ ಜ್ವರಪ್ಪ, ನಂಗೆ ಇರೋಕೆ ಆಗ್ತಾ ಇಲ್ಲ, ಹ್ಮ್. ಪ್ರಾಣ ಹೋಗ್ತೈತೇನೋ ಅಂತ ಅಷ್ಟೊಂದು ಭಯ ಆಗ್ತೈತಪ್ಪ. ಬಾಪ ನೀನು.
ಯಾಕಮ್ಮ, ಏನಾಯಿತು? ಹಾಂ, ಏನಾಯಿತು? ಮಳೆ ಒಳಗೆ ಏನಾದರೂ ನೆಂದ? ಯಾಕಮ್ಮ?
ಹೇಳ್ತೀನಿ ಬಾಪ, ನಂಗೆ ಇರೋಕೆ ಆಗ್ತಾ ಇಲ್ಲಪ್ಪ, ನೀನು ನೋಡ್ಬೇಕು ಅನ್ಸ್ತೈತೆ, ನೀನು ಬಾಪ ಬೇಗ.
ಅಲ್ಲಮ್ಮ, ಏನಾಯ್ತಮ್ಮ? ಹಾಂ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅಷ್ಟು ಧೈರ್ಯವಾಗಿದ್ದವಳು ಇವತ್ತು ಯಾಕೆ ಇಂಥ ಮಾತುಗಳು ಮಾತಾಡ್ತಾ ಇದೀಯಾ?
ನನಗೆ ಯಾಕೋ ಇರೋಕೆ ಆಗ್ತಾ ಇಲ್ಲಪ್ಪ, ಕತ್ತ ಮೇಲೆ ಏನೋ ತುಳ್ದಂಗೆ ಅನ್ಸೈತೆ, ಹ್ಮ್. ಹೆಂಗಂಗೋ ಆಗ್ತೈತೆ. ನೀನು ಬಾಪ, ನಾನು ನಿನ್ನ ನೋಡಬೇಕು ಪಾಪ.
ಸರಮ್ಮ, ಏನು ಗಾಬರಿ ಮಾಡ್ಕೊಂಬೇಡ, ಆರಾಮಾಗಿರು, ಬರ್ತೀನಿ. ಆರಾಮಾಗಿರಮ್ಮ ನೀನು. ಹಾಂ.
ಹ್ಞೂ ಹ್ಞೂನಪ್ಪ. ಅಪ್ಪ, ನನ್ನ ಕೈಲಿರೋಕೆ ಆಗ್ತಾ ಇಲ್ಲ, ನಾನು ಬದುಕ್ತೀನೋ ಇಲ್ಲ ಅಂತ ಅನಿಸ್ತಾ ಐತಪ್ಪ. ಜ್ವರ ಇದೇನೋ ಮೈ ಕೈಯೆಲ್ಲ ಸೂಜಿ ತಗೊಂಡು ಚುಚ್ಚಿದಂಗೆ ಏನೇನೋ ಆಗ್ತಾಯ್ತಪ್ಪ ನನಗೆ, ನನ್ನ ಕೈಲಿ ಇರೋಕೆ ಆಗ್ತಾ ಇಲ್ಲಪ್ಪ.
ಯಾಕೆ ಹಂಗೆಲ್ಲ ಆತೈತೆ? ಹ್ಞೂ, ಬೇಡ ಬೇಡ, ಮಾತಾಡಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಈಗಮ್ಮ ಬಂದೆ ಬಂದೆ ಬಂದ್ಬಿಟ್ಟೆ. ತೋಟದ ಹತ್ರ ಇದ್ದೀನಿ, ಮನೆ ಹತ್ರಕ್ಕೆ ಹೋಗಿ ಬಂದ್ಬಿಟ್ಟೆ. ರಾಮನ್ ಕರ್ಕೊಂಡು ಬಂದ್ಬಿಡ್ತೀನಿ.
ಬೇಗ ಬಾಪ್ಪ.
ಹ್ಞೂನಮ್ಮ, ಹ್ಞೂ, ಬರ್ತೀನಿ.
ಝಾನ್ಸಿ, ಪಾಪನ್ ಕರ್ಕೊಂಡು ಹೋಗು ಝಾನ್ಸಿ. ಮೇಡಮ್, ಯಾಕೆ ಮೇಡಮ್ ಈ ಥರ ಮಾತಾಡ್ತಾ ಇದ್ದೀರಾ? ನಂಗೆ ಭಯ ಆಗ್ತಾ ಇದೆ ಮೇಡಮ್. ಮೇಡಮ್, ಆಸ್ಪತ್ರೆಗಾದ್ರೂ ಹೋಗೋಣ ನಡೀರಿ ಮೇಡಮ್. ನೀವು ಈ ಥರ ಎಲ್ಲ ಮಾತಾಡ್ತಾ ಇರೋದು ನೋಡಿದ್ರೆ ನಂಗೆ ತುಂಬ ಭಯ ಆಗ್ತಿದೆ ಮೇಡಮ್. ಏನು ಬೇಡ ಝಾನ್ಸಿ, ಪಾಪನ ಹುಷಾರಾಗಿ ನೋಡ್ಕೊ ಸಾಕು. ನಮ್ಮಪ್ಪ ಬರ್ತಾರೆ, ಅವ್ರು ಏನು ಹೇಳ್ತಾರೆ ನೋಡೋಣ. ಸರಿ ಮೇಡಮ್, ಆಯಿತು ಮೇಡಮ್.
ಮುಂದುವರಿಯುವುದು.